Mumba ಮತ್ತು ನಿಕು ಇವತ್ತು ಬನ್ನಿ. ಡೈನೋ ಮುಂಬಾ ನಾಯಿಮರಿ ನಿಕು ಜೊತೆ ಅವರು ಹಾ ಲಾಂಗ್ ಕೊಲ್ಲಿಯಲ್ಲಿ ಇಳಿದಿದ್ದಾರೆ. ಅಲ್ಲಿ ಸುಣ್ಣದ ಗೋಪುರಗಳು ಸ್ಫೋಟಗೊಳ್ಳುತ್ತವೆ. ಪಚ್ಚೆ ನೀರು ಮತ್ತು ಆಕಾಶವು ತುಂಬ ಪ್ರಕಾಶಮಾನವಾಗಿದೆ. ಪ್ರತಿ ನೋಟದಲ್ಲೂ ಅದ್ಭುತ ಪ್ರಪಂಚ.
ದ್ವೀಪಗಳು ಮತ್ತು ಗುಹೆಗಳು ಹೇಳಲಾಗದ ರಹಸ್ಯಗಳೊಂದಿಗೆ ಮುಂಬಾ ಮತ್ತು ನಿಕು ಹಳೆಯ ನಿಧಿಗಳನ್ನು ಅನ್ವೇಷಿಸುತ್ತಾರೆ. ಕೊಲ್ಲಿಯಲ್ಲಿ ಅವರು ಚಿಮ್ಮುತ್ತಾರೆ, ಜಿಗಿಯುತ್ತಾರೆ ಮತ್ತು ಆಡುತ್ತಾರೆ. ತಮ್ಮದೇ ಆದ ರೀತಿಯಲ್ಲಿ ಹಾ ಲಾಂಗ್ ಕೊಲ್ಲಿಯನ್ನು ಕಂಡುಕೊಳ್ಳುತ್ತಾರೆ.
mumba ಮತ್ತು ನಿಕು ಕೊಲ್ಲಿಯ ಮೂಲಕ ನೌಕಾಯಾನ ಮಾಡುತ್ತಾರೆ. ಸುಣ್ಣದ ಶಿಖರಗಳು ಮತ್ತು ನೀರು ತುಂಬಾ ಸ್ಪಷ್ಟವಾಗಿದೆ. ಅವರು ಆಡುತ್ತಾರೆ. ದ್ವೀಪದಿಂದ ದ್ವೀಪಕ್ಕೆ ಅವರು ಈಜುತ್ತಾರೆ ಮತ್ತು ಹುರಿದುಂಬಿಸುತ್ತಾರೆ. ಹಾ ಲಾಂಗ್ ಕೊಲ್ಲಿಯಲ್ಲಿ ಮೋಜು ಹತ್ತಿರದಲ್ಲಿದೆ.
ತೇಲುವ ಹಳ್ಳಿಗಳು ಮತ್ತು ಗುಪ್ತ ಗುಹೆಗಳಲ್ಲಿ ಮುಂಬಾ ಮತ್ತು ನಿಕು ತಮಾಷೆಯ ಅಲೆಗಳನ್ನು ಮಾಡುತ್ತಾರೆ. ಪಚ್ಚೆ ನೀರಿನ ಮೂಲಕ ಅವರು ಧುಮುಕುತ್ತಾರೆ ಮತ್ತು ಚಿಮ್ಮುತ್ತಾರೆ. ಪ್ರತಿ ಡ್ಯಾಶ್ನೊಂದಿಗೆ ಸಾಹಸಗಳನ್ನು ಸೃಷ್ಟಿಸುತ್ತಾರೆ. ಕಾಡಿನಿಂದ ಆವೃತವಾದ ದ್ವೀಪಗಳಿಂದ ಸ್ಫಟಿಕ ಸ್ಪಷ್ಟ ಗುಹೆಗಳವರೆಗೆ ಮುಂಬಾ ಮತ್ತು ನಿಕು ಅತೀಂದ್ರಿಯ ಅಲೆಗಳನ್ನು ಅನ್ವೇಷಿಸುತ್ತಾರೆ. ಪ್ರತಿ ತಿರುವು ಮತ್ತು ಪ್ರತಿ ತಿರುವಿನೊಂದಿಗೆ ಹಾ ಲಾಂಗ್ ಕೊಲ್ಲಿಯ ಅದ್ಭುತಗಳನ್ನು ಅವರು ಕಲಿಯುತ್ತಾರೆ.
ಕೊಲ್ಲಿಯ ಮೂಲಕ ನೌಕಾಯಾನ ಮಾಡುತ್ತಿರುವ ಮುಂಬಾ ಮತ್ತು ನಿಕು, ಸುಣ್ಣದ ಕಲ್ಲಿನ ಶಿಖರಗಳು ಮತ್ತು ನೀರು ತುಂಬಾ ಸ್ಪಷ್ಟವಾಗಿದೆ. ಅವರು ಆಟವಾಡುತ್ತಾರೆ.
ದ್ವೀಪದಿಂದ ದ್ವೀಪಕ್ಕೆ ಅವರು ಈಜುತ್ತಾರೆ ಮತ್ತು ಹುರಿದುಂಬಿಸುತ್ತಾರೆ. ಹಾ ಲಾಂಗ್ ಕೊಲ್ಲಿಯಲ್ಲಿ ಮೋಜು ಹತ್ತಿರದಲ್ಲಿದೆ.
ಪಚ್ಚೆ ಸಮುದ್ರದ ಮೂಲಕ ದೋಣಿ ವಿಹಾರದಲ್ಲಿ ಮುಂಬಾ ಮತ್ತು ನಿಕು ಕಾಡು ಮತ್ತು ಮುಕ್ತರಾಗಿದ್ದಾರೆ. ಬಿಸಿಲಿನ ಆಕಾಶದ ಅಡಿಯಲ್ಲಿ ಸುಣ್ಣದ ಗುಹೆಗಳ ಮೂಲಕ ಅವರು ಹೊಳೆಯುವ ಕಣ್ಣುಗಳೊಂದಿಗೆ ಒಟ್ಟಿಗೆ ಪ್ರಯಾಣಿಸುತ್ತಾರೆ.
ಮುಂಬಾ ಮತ್ತು ನಿಕು ಸಂತೋಷದಿಂದ ತುಂಬಿದ ಹೃದಯಗಳು. ಹಾ ಲಾಂಗ್ ಕೊಲ್ಲಿಯಲ್ಲಿ ಅವರು ತುಂಬಾ ನಿರಾತಂಕವಾಗಿದ್ದಾರೆ.
ಸುಣ್ಣದ ಕಲ್ಲಿನ ಪರ್ವತಗಳು ಮತ್ತು ನೀಲಿ ನೀರಿನಿಂದ ಅವರು ಹೊಸ ನೆನಪುಗಳೊಂದಿಗೆ ಕೊಲ್ಲಿಯನ್ನು ಬಿಡುತ್ತಾರೆ.
ಲೈಕ್ ಮಾಡಿ, ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂಬಾ ಮತ್ತು ನಿಕು ಯಾವಾಗಲೂ ಪಾಸಿಟಿವ್ ದಾರಿಯಲ್ಲಿ ಹುಟ್ಟಿದ್ದಾರಲ್ಲವೇ.